ಸರಿ ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್, ಓಕೆ.
ಗೋಪಿ ಅಣ್ಣ ಸ್ಟಾರ್ಟ್ ಮಾಡ್ಕೊಡ್ರ ಬೇಗ.
ಹಾ ಹೇಳ ಒಂದೇ.
ಎತ್ಕ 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 ಪಟ ಪಟ ನಿಲ್ಕೊ, ನಿಲ್ಕ.
ಮಾಡ್ಲಾ?
ಹಾಂ ಸರಿ ಮಾಡಿ ಸರ್.
ಉಲ್ಟಾ ಇದೆ, ಹೆಂಗಿದೆ ಇದು?
ಕರೆಕ್ಟ್
ಇದು ಬಿಡು, ಇದು ಕೊಬ್ಬರಿ ಸುಟ್ಟು ಬಿಡು.
ಧ್ರುವಂತ ಸದಾಷ್ಟಂ ದಾಷ್ಟಂ ಧಾರೇತ ಧ್ರುವಂತ ಮೈ ಮುಹೂರ್ತ ಚಿತ್ತೈನಂತ ಸುಪ್ರತಿಷ್ಠಿತ ಮಸ್ತು.
ಇಂದಾ. ಇದು ಸುಮನ ಇದಪ್ಪ ಸುಮನಲ್ಲೇ.
ಓಕೆ ಅಣ್ಣ.
ನಮ್ಮ ಸಾತ್ನೂರು ಗ್ರಾಮದ ಏನ್ ಈ ಗ್ರಾಮಕ್ಕೆ ಬಂದು ಇವತ್ತು ಒಂದು ಕಿಲೋಮೀಟರ್ ಸಿ ಸಿ ರಸ್ತೆಯನ್ನ ಇದ್ ಮಾಡ್ಲಿಕ್ಕೆ, ಉದ್ಘಾಟನೆ ಮಾಡ್ಲಿಕ್ಕೆ ನಮ್ಮೆಲ್ಲ ನಾಯಕರು ಒಗ್ಗೂಡಿ ಈ ಊರಿಗೆ ಆಗಮಿಸಿದ್ವಿ. ಈಗಾಗಲೇ ಈ ಒಂದು ಗ್ರಾಮಕ್ಕೆ ಒಂದು ವಾಲ್ಮೀಕಿ ಒಂದು ಭವನವನ್ನ ಆಲ್ರೆಡಿ ಹಾಕೊಟ್ಟಿದ್ವಿ. ಅದಾದ್ಮೇಲೆ ಒಂದು ಐಮಾಸ್ ಲೈಟ್ ಹಾಕೊಟ್ಟಿದ್ವಿ. ಹಾಗೂ ಈ ಊರಿನ ಈ ರಸ್ತೆಗಳ ಬಗ್ಗೆ ಹಾಕೊಟ್ಟಿದ್ವಿ. ಸಾತ್ನೂರಿಂದ ಮತ್ತು ಬಿಸ್ನಳ್ಳಿ ಹೋಗೋ ತನಕ ತುಂಬಾ ರೋಡ್ ಅಧ್ವಾನ ಆಗಿತ್ತು. ಅದು ಒಂದು ಕಿಲೋಮೀಟರ್ ಸಿ ಸಿ ರಸ್ತೆ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ. ಕ್ರಮೇಣವಾಗಿ ನಿನ್ನೆ ತಾವರೆಕೆರೆ ಮುಗಿಸ್ಕೊಂಡು ಇವತ್ತು ಬಂದು ನಾಳೆ ಒಂದು ಹೆಚ್ಗೋಲ್ಪಲ್ಲಿಂದ ಹಿಡಿದು ಇದು ಸುಮಾರು ಒಂದು ಎಂಬತ್ತಾರು ಕಡೆ ಎಂಬತ್ತಾರು ರೋಡ್ಗಳನ್ನ ಪೂಜೆ ಮಾಡ್ತಕ್ಕಂಥ ವಿಧಾನವನ್ನು ಏನು ಇಟ್ಕೊಂಡಿದೀವಿ. ಸೊ ಎಲ್ಲ ಕ್ರಮೇಣವಾಗಿ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮುಂದಿನ ದಿವಸಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನು ಐವತ್ತು ಕಿಲೋಮೀಟರ್ ಬಂದಿದೆ, ಸ್ಟೇಟ್ ಇಂದ ಇಪ್ಪತ್ತೈದು ಕಿಲೋಮೀಟರ್ ಬಂದಿದೆ. ಎಪ್ಪತ್ತೈದು ಕಿಲೋಮೀಟರ್ ಅನ್ನ ಈ ವರ್ಷಕ್ಕೆ MULBAGAL ತಾಲೂಕಿನ ಎಲ್ಲಾ ರಸ್ತೆಗಳನ್ನ ಡಾಂಬಾರ್ ಡಾಂಬರೀಕರಣ ಮಾಡ್ಲಿಕ್ಕೆ ಏನು ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ಸೊ ಸುಸೂತ್ರವಾಗಿ ಸಂದರ್ಭದಲ್ಲಿ ಚೆನ್ನಾಗ್ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಬಂದು ನನ್ನೆಲ್ಲಾ ನಾಯಕರು ಒಗ್ಗೂಡಿ ಈ ರಸ್ತೆಯ ಕಾರ್ಯಕ್ರಮಕ್ಕೆ ಪೂಜೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲೂ ಸಾತ್ನೂ ಎಲ್ಲರೂ ಸಾತ್ನೂರು ಗ್ರಾಮದ ಎಲ್ಲಾ ಗ್ರಾಮಸ್ಥರಿಗೂ, ಈ ಭಾಗದಾಗಿರ್ತಕ್ಕಂಥ ಬಿ ವಿ ಸಾಮೇಗೌಡರಿಗೂ, ನಮ್ಮ ಡಾಕ್ಟರ್ ಪ್ರಕಾಶ್ ಅಣ್ಣವ್ರಿಗೂ ಮತ್ತು ನಮ್ಮ ಚಿಗೋಲ್ಪಲ್ಲಿ ನಮ್ಮ ನಮ್ಮ ಜಗಣ್ಣವ್ರಿಗೂ ಹಾಗೂ ಮುನ್ಸಾಮಣ್ಣವ್ರಿಗೂ ಎಲ್ಲಾ ನಾಯಕರಿಗೂ ನಾನು thanks ಹೇಳ್ತಾ ಇಲ್ಲಿಂದ ಹೋಗ್ತಾ ಇದ್ದೀನಿ.
ಏ, ಸುಮಾರು
ಇದು ನಲವತ್ತೈದು ಲಕ್ಷ, ಇದು ನಲವತ್ತೈದು ಲಕ್ಷ ಫಂಡು ಐಮಾಸು ಟೋಟ್ಲಿ ಈ ಊರಿಗೆ ಎಂಬತ್ತು ಲಕ್ಷ ಈ ಊರಿಗೆ ಹಾಕಿದ್ದೀನಿ.
ನಲವತ್ತೈದು ಪ್ಲಸ್ ಒಂದು ಹದಿನೈದು ಎಲ್ಲ ಒಂದು ಎಂಬತ್ತು ಲಕ್ಷ.
ಈ ಊರಿಗೆ ಎಂಬತ್ತು ಲಕ್ಷ ಈ ಊರಿಗೆ ವರ್ಷ ಹಾಕಿದ್ದೀನಿ. ಒಂದು ವಾಲ್ಮೀಕಿ ಭವನ ಕಟ್ಟಲಿಕ್ಕೆ ಮತ್ತು ಏನು ಒ- ಒಳಚರಂಡಿ ವ್ಯವಸ್ಥೆ ಮಾಡ್ಲಿಕ್ಕೆ ಮತ್ತು ಭವನ ಕಟ್ಟಲಿಕ್ಕೆ ಮತ್ತು ರೋಡ್ ಆಗ್ಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಸೊ ಮುಂದಿನ ದಿವಸದಲ್ಲಿ ಎಲ್ಲ ಈ ಹೋಬ್ಳಿ ಕವರ್ ಮಾಡ್ಕೊಂಡು ಬೇರೆ ಹೋಬ್ಳಿಗೆ ಇದ್ ಮಾಡಕ್ಕಾಗ್ತದೆ. ಈಗಾಗಲೇ ಎಂಬತ್ತಾರು ಕಡೆ ಪೂಜೆ ಮಾಡ್ಬೇಕು. ಸೊ ಮುಂದಿನ ದಿವಸ ನನಗೆ ಈಗ ಮೋದಿ ಅವರು ಕೊಟ್ಟಿರೋ ಸಂಪುಟದಲ್ಲಿ ಇವತ್ತಿನ ಐವತ್ತು ಕಿಲೋಮೀಟರ್ ಕೊಟ್ಟಿದ್ದಾರೆ, ಸುಮಾರು ಮೂವತ್ತೈದು ಸಾವಿರ ಕೋಟಿ ಏನು ನಮ್ಮ ಸ್ಟೇಟ್ಗೆ, ಅದ್ರಲ್ಲಿ ನನಗೂ ಕೂಡ ಸುಮಾರು ಬರಬೇಕು. ಐವತ್ತು ಕಿಲೋಮೀಟರ್ ಅಷ್ಟು ಪ್ಲಾನ್ ಮಾಡಿ ಕೊಟ್ಟಿದ್ವಿ. Thank you.
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.